ತಾಲೂಕಿನ ಕಲಮಂಗಿ ಗ್ರಾಮದ ಶ್ರೀ ಶರಣಬಸವೇಶ್ವರರ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಕಲಮಂಗಿ ಗ್ರಾಮದಲ್ಲಿ ಶ್ರೀ ಶರಣಬಸವೇಶ್ವರರ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ವಾರ್ಷಿಕೋತ್ಸವ ಹಾಗೂ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿದವು. ಈ ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಿದ ಸರ್ವೇಶ್ವರ ಮಠದ ಪರಮ ಪೂಜ್ಯ ಗುಂಡಯ್ಯ ಅಪ್ಪಾಜಿಯವರು ಮಾತನಾಡಿ, ಶಿಕ್ಷಣದಿಂದ ಮುಂದೆ ಬರುವುದಕ್ಕೆ ಸಾಧ್ಯ. ಶಿಕ್ಷಣ ಎಲ್ಲರಿಗೆ ಮುಖ್ಯ. ಮಕ್ಕಳನ್ನು ಓದಿನ ಕಡೆಗೆ ಲಕ್ಷ್ಯ ಕೊಡಲು ಎಲ್ಲ ಪಾಲಕರು ಮುಂದಾಗಬೇಕು ಎಂದು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಹರಗುರು ಚರಮೂರ್ತಿಗಳು ಹಾಗೂ ಶಾಲೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮುಖಂಡರು ಭಾಗಿಯಾಗಿದ್ದರು. ಕಾರ್ಯಕ್ರಮವು ಮಾರ್ಚ್ 17ರಂದು ರಾತ್ರಿ 7 ಗಂಟೆಗೆ ಜರುಗಿದೆ.
ಮನುಷ್ಯ ಬದುಕಿನುದ್ದಕ್ಕೂ ಅನೇಕ ಕವಲುಗಳನ್ನು ದಾಟಿ ದಾಟಿ ಹೋಗ್ತಾನೆ. ಆ ಎಲ್ಲ ಕವಲುಗಳಿಗೆ ಶಿಕ್ಷಣ ಬಹಳ ಮಹತ್ವದಾಗಿತ್ತು. ಅಂತ ಶಿಕ್ಷಣವನ್ನ ಈ ಕಲಮಂಗಿ ಗ್ರಾಮದೊಳಗೆ ತೆರೆದು ಮಕ್ಕಳ ಬದುಕಿಗೆ ಒಂದು ಉಜ್ವಲ ಭವಿಷ್ಯಕ್ಕೆ ನಾಂದಿ ಹಾಡಿರ್ತಕ್ಕಂಥ ಅಧ್ಯಕ್ಷರಲ್ಲಿ, ಉಪಾಧ್ಯಕ್ಷರಲ್ಲಿ, ಶಿಕ್ಷಕ ವೃಂದದವರಲ್ಲಿ, ಎಲ್ಲರಲ್ಲಿ ಏನು ಕೇಳ್ಕೊಳ್ಳೋದು ಅಂತಂದ್ರೆ, ಮಕ್ಕಳಿಗೆ ವಿದ್ಯೆ ಜೊತೆಗೆ ಸಂಸ್ಕಾರವನ್ನು ಕೊಡ್ರಿ, ಅವರನ್ನ ಈ ದೇಶದ ಅತ್ಯುನ್ನತ ಪ್ರಜೆಗಳನ್ನಾಗಿ ಮಾಡ್ರಿ ಅಂತ ಹೇಳ್ತಾ ಅವರನ್ನು ಕೇಳ್ಕೊಳ್ತಾ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣ ಶರಣ.